ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಪಾರ್ಕಿನಲ್ಲಿ ಒಂದಿನ. ಲೇಖಕಿ ಸ್ನೇಹ ಶಶಿಧರ್. ಸುಜಯ್ ಶಮಿತಾ ದಂಪತಿಗಳಿಗೆ ಆರೋಗ್ಯದ ಬಗ್ಗೆ ವಿಪರೀತ ಕಾಳಜಿ. ಮನೆಯಲ್ಲಿ ಎಷ್ಟೇ ಕೆಲಸ ಇದ್ದರೂ, ರಾತ್ರಿ ಎಷ್ಟೇ ತಡವಾಗಿ ಮಲಗಿದರೂ ಬೆಳಗಿನ ವಾಕಿಂಗ್ ಯಾವುದೇ ಕಾರಣಕ್ಕೂ ತಪ್ಪಿಸುತ್ತಿರಲಿಲ್ಲ. ಬೆಳಗ್ಗೆ ನಸುಕಿನಲ್ಲಿ ಎದ್ದು ಇಬ್ಬರೂ ಮನೆಯ ಬಳಿಯ ಪಾರ್ಕಿಗೆ ಹೋಗಿ ಅಲ್ಲಿ ಅವರವರ ವೇಗಕ್ಕೆ ರೌಂಡ್ ಹಾಕುತ್ತಿದ್ದರು. ಹೀಗೊಮ್ಮೆ ಪಾರ್ಕಿಗೆ ಹೋದಾಗ ಇನ್ನೂ ಕತ್ತಲು ಕವಿದಿತ್ತು. ಅಮಾವಾಸ್ಯೆ ಬೇರೆ. ರಾತ್ರಿ ಮಳೆಯಾಗಿದ್ದರಿಂದ ಕರೆಂಟ್ ಇಲ್ಲದೆ ಬೀದಿ ದೀಪಗಳು ಹತ್ತಿರಲಿಲ್ಲ. ಎಂದಿನಂತೆ ಸುಜಯ್ ವೇಗವಾಗಿ ತನ್ನ ಪಾಡಿಗೆ ವಾಕಿಂಗ್ ಶುರು ಮಾಡಿಕೊಂಡ. ಆಶ್ಚರ್ಯವೆಂಬಂತೆ ಲಾಫ್ಟರ್ ಕ್ಲಬ್ಬಿನ ಹಿರಿಯ ನಾಗರಿಕರು ಅಂದು ಬಂದಿರಲಿಲ್ಲ. ನೈಟಿಯ ಮೇಲೆ ಟವಲ್ ಹಾಕಿ ಅವರಿವರ ಮನೆಯ ಗಾಸಿಪ್ ಮಾಡುತ್ತಿದ್ದ ಮಹಿಳೆಯರು ಕೂಡ ಅಂದು ಪತ್ತೆಯೇ ಇಲ್ಲ. ಮಹಾಲಯ ಅಮಾವಾಸ್ಯೆ, ಮನೆಯಲ್ಲಿ ಕೈತುಂಬ ಕೆಲಸ ಇರಬೇಕು ಎಂದುಕೊಂಡು ಶಮಿತಾ ನಡೆದಳು. ಹಾಗೂ ಹೀಗೂ ಎರಡು ರೌಂಡ್ ಹಾಕುವಷ್ಟರಲ್ಲಿ ಬೆಳಕಿನ ಕಿರಣಗಳು ಕಣ್ಣು ಮುಚ್ಚಾಲೆ ಆಡಿಕೊಂಡು ಪಾರ್ಕಿನಲ್ಲಿ ಸ್ವಲ್ಪ ಸ್ವಲ್ಪವೇ ಹಬ್ಬಲಾರಂಭಿಸಿತು. ಶಮಿತಾ ಸುತ್ತಲೂ ಗಿಡಮರಗಳನ್ನು ವೀಕ್ಷಿಸುತ್ತಾ, ಹುಲ್ಲು ಹಾಸಿನ ಮೇಲೆ ಬಿದ್ದಿರುವ ಮಂಜಿನ ದನ್ ಹನಿಗಳನ್ನು ಗಮನಿಸುತ್ತಾ ಸಾಗಿದಳು. ಅಲ್ಲಿ ದೂರದಲ್ಲಿ ಒಂದು ಮರದ ಹಿಂದೆ ಯಾರೋ ಇಣುಕುತ್ತಿರುವಂತೆ ಅವಳಿಗೆ ಭಾಸವಾಯಿತು. ಎಷ್ಟೇ ಬೇಡವೆಂದರೂ ಕಣ್ಣು ಆ ವ್ಯಕ್ತಿಯನ್ನು ನೋಡಬೇಕೆನಿಸಿತ್ತು. ಹತ್ತಿರ ಹೋದರೂ ಆ ವ್ಯಕ್ತಿ ಹಾಗೇ ನಿಂತಿದ್ದ. ಬೆಳಕು ಬೇರೆ ಕಡಿಮೆ, ಮುಂದಿನ ರೌಂಡ್ ಬರುವಾಗ ಸರಿಯಾಗಿ ನೋಡೋಣ ಎಂದು ಬೇಗ ಬೇಗ ಹೆಜ್ಜೆ ಹಾಕಿದಳು. ಮುಂದಿನ ಸಲವೂ ಆ ವ್ಯಕ್ತಿ ಅಲ್ಲಿಯೇ ನಿಂತಿದ್ದ. ನೋಡಿದರೆ ಅವನ ಕತ್ತಿನಲ್ಲಿ ಸುತ್ತಿದ್ದ ಒಂದು ಹಗ್ಗ ಮರದ ಮೇಲಿನ ಕೊಂಬೆಗೆ ಕಟ್ಟಿರುವುದು ಕಂಡಿತು. ಶಮಿತಾ ಹೆದರಿದಳು. ಓಡಿ ಗಂಡನ ಬಳಿ ವಿಷಯ ಮುಟ್ಟಿಸಿದಳು. ಸುಜಯ್ ನಂಬಲಿಲ್ಲ. ಇಬ್ಬರೂ ಬಂದು ದೂರದಿಂದಲೇ ನೇಣು ಬಿಗಿದಿರುವುದು ಕಂಡು ಹೆದರಿ ನಮಗ್ಯಾಕೆ ಎಂದು ಹೊರಡಲು ಗಾಡಿ ಹತ್ತಿದರು. ಮುಖ್ಯ ರಸ್ತೆಯಿಂದ ಪೊಲೀಸ್ ಗಾಡಿಯೊಂದು ಅವರನ್ನು ಅಡ್ಡಗಟ್ಟಿ, ಎಲ್ಲಿ ಓಡಿ ಹೋಗುತ್ತಿದ್ದೀರಾ, ಏನು ನೋಡಿದ್ರಿ, ಯಾಕೆ ಗಲಿಬಿಲಿಗೊಂಡಿದ್ದೀರಾ, ಏನೇನೋ ಪ್ರಶ್ನಿಸಿದರು. ಇಬ್ಬರು ಒಬ್ಬರನ್ನೊಬ್ಬರು ನೋಡುತ್ತಾ ಏನು ಹೇಳಬೇಕೋ ತಿಳಿಯದೆ ಕಕ್ಕಾ ಬಿಕ್ಕಿಯಾದರು. ಗಾಡಿಯಿಂದ ಇಳಿದು ಇನ್ಸ್ಪೆಕ್ಟರ್ ಗಾಡಿಯೊಳಗೆ ಕುಳಿತಿರುವ ಕಾನ್ಸ್ಟೇಬಲ್ಗೆ, ಏ ತಗೊಂಡು ಬಾರೋ ಅದನ್ನ, ಇವರು ಸಿಕ್ಕಾಕೊಂಡಿದ್ದಾರೆ ಎಂದರು. ಇಬ್ಬರೂ ಹೆದರಿ ಒಳಗಿನಿಂದ ಒಂದು ಕೆಂಪು ಚಿನ್ನಾರಿ ಕಾಗದದ ಹಾಳೆಯಲ್ಲಿ ಸುತ್ತಿರುವ ಡಬ್ಬ ತಂದು ವ್ಯಕ್ತಿ, ಕ್ಷಮಿಸಿ, ಇದು ಬಕರಾ ಪ್ರೋಗ್ರಾಮು, ನೀವೇ ನಮ್ಮ ಇಂದಿನ ಮೊದಲ ಬಕರಾ, ಇದು ಕೇವಲ ತಮಾಷೆಗಾಗಿ, ಅಲ್ಲಿ ನೋಡಿ ಕ್ಯಾಮರಾ ಎಂದು ಕ್ಯಾಮರಾ ಕಡೆ ತೋರಿದರು.
ಒಳದರು.
ಸುಜಯ್ ಶಮಿತಾ ನಿಟ್ಟುಸಿರು ಬಿಟ್ಟು ಕ್ಯಾಮರಾಗೆ ಪೇಚು ಮೋರೆ ಪೋಸ್ ಕೊಟ್ಟರು. ನಮಸ್ಕಾರಗಳು.